ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೇನೆ. ಒಂದು ವೇಳೆ ಇವತ್ತೆಲ್ಲ ನೀವು ಸೇರಿದ್ದು ಯಾವುದೋ ಒಬ್ಬ ವ್ಯಕ್ತಿ ಸಲುವಾಗಿ ಅಲ್ಲ, ಸನಾತನ ಹಿಂದೂ ಧರ್ಮಕ್ಕಾಗಿ ನೀವೆಲ್ಲ ಸೇರಿದ್ದೀರಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ಇನ್ನು ಮ್ಯಾಗ ನಾವು ಜಾತಿ ನೋಡಿ ಓಟ್ ಹಾಕಬಾರದು. ಯಾರು ಈ ರಾಜ್ಯದಲ್ಲಿ ಎಲ್ಲ ಜನಾಂಗದ ಜನರಿಗೆ ಸೇವೆ ಮಾಡಬೇಕು, ರಾಜ್ಯವನ್ನ ಲೂಟಿ ಮಾಡಬಾರ್ದು, ಕುಟುಂಬವನ್ನ ತುಂಬ್ಕೋಬಾರ್ದು ಅಂತ ರಾಜಕಾರಣಿಯನ್ನ ಆತ ಇವತ್ತು ಆಯ್ಕೆ ಮಾಡ್ಕೊಂತ ಕಾಲ. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇಲ್ಲ, ಇದು ಔರಂಗಜೇಬನ ಸರ್ಕಾರ ಆಗಿದೆ. ಸಾಬರಿಗೆ ಮೀಸಲಾತಿ, ಮುಸಲ್ಮಾನರಿಗೆ ಮೀಸಲಾತಿ, ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್, ನಾವೆಲ್ಲ ಕೊಟ್ಟಂತ ದುಡ್ಡು ವಕ್ಫ್ ಬೋರ್ಡಿಗೆ. ಇಂಥ ಭ್ರಷ್ಟ ಮುಸ್ಲಿಂ ಸರ್ಕಾರ ಕರ್ನಾಟಕದಲ್ಲಿ ಬೇಕಾ? ಸಾಕುರೆಲ್ಲ ನಾಟಕ ಗೊತ್ತಾಗಿದೆ. ಎಲ್ಲಾರು ಅಡ್ಜಸ್ಟ್ಮೆಂಟ್ ರಾಜಕಾರಣ. ವಿಧಾನಸಭೆಯಲ್ಲಿ ಮಾತಾಡೋದೇ ಬೇರೆ, ರಾತ್ರಿ ಸಿದ್ದರಾಮಯ್ಯ ಮನೆಗೆ ಹೋಗುವುದೇ ಬೇರೆ, ಡಿ.ಕೆ. ಶಿವಕುಮಾರ್ ಮನೆಗೆ ಇರುವುದೇ ಬೇರೆ. ಆದ್ರೆ ಇಡೀ ಕರ್ನಾಟಕ ಜನರನ್ನ ಮೋಸ ಮಾಡ್ಕೊತ ಬಂದಿದ್ದಾರೆ ಬಂಧುಗಳೇ. ಈಗ ಕಾಲ ಬದಲಾವಣೆ ಆಗಿದೆ. ನಿನ್ನೆ ನೇಪಾಳದಲ್ಲಿ ಹೆಂಗಾಗೈತಲ್ಲ, ಹಿಂಗೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಹಿಂದೂ ವಿರೋಧಿ. ಬರೇ ಸಾವಿರ ಸರ್ಕಾರ ನಡೆಸಿದ್ರೆ ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ, ಇನ್ನು 3 ತಿಂಗಳಲ್ಲಿ ನಿಮ್ಮ ಸರ್ಕಾರ ಕಿತ್ತೊಗೆದು ಹಿಂದೂ ಪರವಾಗಿರುವಂತ ಒಂದು ಸರ್ಕಾರ ಬರಬೇಕಾದ ಅನಿವಾರ್ಯತೆ ನೀವೇ ತಗೊಂಡು ಬರ್ಲಾಕತ್ತೀರಿ. ಯಾಕಂದ್ರೆ ನೋಡಿ, ಇವತ್ತು ನಮ್ಮ ಗಣಪತಿ ಈ ದೇಶದ ಯಾವುದೇ ಮೂಲೆಯಲ್ಲಿ ಅಂತ ದೊಡ್ಡ ಮಸೀದಿ ಇದ್ರು ಅದ್ರ ಮುಂದೆ ಹಾಯ್ದು ಹೋಗುವಂತ ಅಧಿಕಾರ ನಮಗಿದೆ. ಇವ್ರ್ಯಾರಪ್ಪ ಮಕ್ಕಳು ಪಾಕಿಸ್ತಾನ ಕೊಟ್ಟು ಬಿಟ್ಟಿವಲ್ಲ, ಹೋಗ್ರಿ ಮಕ್ಕಳ ಅಲ್ಲಿ ನೋಡಿ. ಇವರ ಮಸೀದಿ ಮುಂದೆ ಬಾರಿಸಬಾರ್ದತ್ತೆ. ಯಾರ ಪಾಪ ನಮ್ಮ ದಲಿತರು ಅವರ ಅಂತ್ಯಕ್ರಿಯೆಗೆ ಹೋಗುವಾಗ ತಮಟೆ ಬಾರಿಸಬಾರ್ದತ್ತೆ. ಇವ್ರು ಕಟ್ಟಿದಂತ ಮಸೀದಿನೇ ಇಲ್ಲಿಗಲಿದೆ. ಇನ್ನು ಮುಂದೆ ಈ ಕರ್ನಾಟಕದಲ್ಲಿ ಇದು ನಡೆಯುವುದಿಲ್ಲ. ನೀವೆಲ್ಲ ಆಶೀರ್ವಾದ ನನಗ ಮಾಡಿದ್ರಂದ್ರ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಎಷ್ಟು ಇಲ್ಲಿಗಲ್ ಮಸೀದಿ ಕಟ್ಟ್ಯಾರಲ್ಲ, ನಮ್ಮ ಗಣಪತಿ ಅಥವಾ ನಮ್ಮ ಹಿಂದೂ ಕಾರ್ಯಕ್ರಮ ಹಾಯ್ದು ಹೋಗ್ಬಾರ್ದಂದ್ರೆ ಎಷ್ಟು ಇಲ್ಲಿಗಲ್ ಮಸೀದಿ ಕರ್ನಾಟಕ ಕಟ್ಟಾರ ಎಲ್ಲಾನು ನಾನು ಬಂದ ಡೋಸರ್ ಹಚ್ಚಿ ಸಾಫ್ ಮಾಡ್ತೀನಿ. ಕರ್ನಾಟಕ ಒಬ್ಬರು ಬುಲ್ಡೋಸರ್ ಬಾಬಾ ಬೇಕಾಗಿದ್ದಲ್ಲ ನೋಡಿ. ಅವರು ಕಲ್ಲು ಒಗೆದವ್ರು ಯಾರು? ನಮ್ಮ ಪೊಲೀಸರು ನಮ್ಮ ಜನರನ್ನ 500 ಮಂದಿನ ಹಿಡಿತಾರೆ. ತಪ್ಪು ಮಾಡಿದವ್ರನ್ನ ಹಿಡಿಬೇಕು, ಅಂದ್ರೆ ತಪ್ಪು ಮಾಡಲಾರ್ದಂತ ಹಿಂದೂಗಳನ್ನ ಹಿಡಿಬೇಕು. ಆ ನನ್ನ ಮಕ್ಕಳು ಮಸೀದಿ ಮ್ಯಾಗ ನಿಂತು ಕಲ್ಲು ಒಗಿತಾರೆ. ನಾ ಪೊಲೀಸರಿಗೂ ಹೇಳಕ್ ಬಯಸ್ತಾ ಇದ್ದೀನಿ ಕಿವಿ ಮಾತು, ನಾವು ಪೊಲೀಸರ ವಿರುದ್ಧ ಅಲ್ಲ, ನಾವು ಭಾರತದ ಸಂವಿಧಾನದ ವಿರುದ್ಧ ಅಲ್ಲ. ನಾನು ಒಂದೇ ಹೇಳುದು ಪೊಲೀಸರಿಗೆ, ಈ ಸರ್ಕಾರ ಬಹಳ ದಿವಸ ಹೋಗೋದಿಲ್ಲ, ನಾವು ಅಧಿಕಾರಕ್ಕೆ ಇಲ್ಲಿ ಬರ್ತೀವಿ. ನಿಮ್ಮನ್ನ ಪೊಲೀಸರು ನಾವು ರಕ್ಷಣೆ ಮಾಡಲಿಲ್ಲ. ಮೊನ್ನೆ RCB ಒಳಗೆ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿದ್ರು, 3 ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು. ಹೆಂಗ ಮುಸಲ್ಮಾನರು ಮೊದಲು ತಮ್ಮ ಧರ್ಮ ಶ್ರೇಷ್ಠ ತರಲ್ಲ, ನಾ ಪೊಲೀಸರಿಗೆ ಹೇಳ್ತಾನೆ, ನಿಮ್ಗೂ ನಿಮ್ಮ ಧರ್ಮ ಹಿಂದೂ ಧರ್ಮನೇ ಶ್ರೇಷ್ಠ. ನ್ಯಾಯಯುತವಾಗಿ ನೀವು ನಮ್ಮ ಜನರಿಗೆ ಲಾಠಿ ಚಾರ್ಜ್ ಮಾಡುದು ಹೊಡಿದು ಮಾಡ್ತಕ್ಕದ್ದಲ್ಲ. ನಮ್ಮವ್ರೇನು ತಪ್ಪು ಮಾಡಲ್ಲ. ನಮ್ಮ ಸರ್ಕಾರ ಬತ್ತಂದ್ರೆ ಯಾವ ಮುಖ್ಯ ರಸ್ತೆಯಲ್ಲಿ ಮಸೀದಿ ಅನಧಿಕೃತ ಕಟ್ಟ್ಯಾರ ಒತ್ತಾಟ ಹಿಡಿದು ಸ್ಟಾಪ್ ಮಾಡ್ತೀವಿ. ಈ ದೇಶನಾಗ ಇರ್ಬೇಕಾದ್ರ ನಮ್ಮ ಜೊತೆಗೆ ಚಂದಾಗಿರುವುದಿದ್ರ ಇರಿ. ಆ ಗಾಂಧಿ ನೆಹರು ನಿಮ್ಗಂತೂ ಪಾಕಿಸ್ತಾನ ಮಾಡಿಕೊಟ್ಟಲ್ಲ ಹೋರಿ, ಹೌದಲ್ಲ? ನೋಡಿ ಬಂಧುಗಳೇ, ಮೊನ್ನೆ ಈದ್ ಮಿಲಾದ್ ಆಯ್ತು. ಈದ್ ಮಿಲಾದ್ ಮುಸ್ಲಿಮರ ಪವಿತ್ರ ಹಬ್ಬ. ಈ ದೇಶದಾಗ ಒಂದ್ ಕಡೆ ಮಸೂತಿ ಮ್ಯಾಕಲ್ಲ ಯಾರಾದ್ರೂ ಹೋಗಿದ್ರೆ ನಿಮ್ಮವರು ಹಂಗಾದ್ರ ತಾಯಿಗಣ್ಣ ನನ್ನ ಮಕ್ಕಳೇ, ನಮ್ಮ ಗಣಪತಿ ಈ ಮುಸಲ್ಮಾನರು ಏನದಾರಲ್ಲ, ಈ ಜಗತ್ತಾಗ ಯಾವ ದೇಶನಾಗ ಶಾಂತಿಯಿಂದ ಅದಾರ? ಎಲ್ಲೆಲ್ಲ ಅಮೆರಿಕಾದಾಗಿಲ್ಲ, ಇಂಗ್ಲೆಂಡ್ದಾಗಿಲ್ಲ, ಇಟ್ಲಿ ಒಳಗಿಲ್ಲ, ಅಲ್ಲೆಲ್ಲ ಪಾಕಿಸ್ತಾನದಾಗ ಅವರೇ ಅದಾರ ಎಲ್ಲ ಮುಸ್ಲಿಮ್ರೇ. ಅವ್ರವರೇ ಬಾಂಬ್ ಹಾಕ್ತಾರೆ ಮಕ್ಕಳು. ಅಲ್ಲೇ ಪಾಕಿಸ್ತಾನ RSS ಇಲ್ಲ, ಬಜರಂಗ ದಳ ಇಲ್ಲ, BHP ಇಲ್ಲ, ವಿಶ್ವ ಹಿಂದೂ ಪರಿಷತ್ ಇಲ್ಲ. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರ, ಇವ್ರ ಮಸೀದಿ ಮ್ಯಾಗ ಅವ್ರು ಬಾಂಬ್ ಹಾಕ್ತಾರ. ಜಗತ್ನಾಗ ಎಲ್ಲೂ ಇವ್ರು ಶಾಂತ ರೀತಿಯಿಂದ ಇಲ್ಲ. ಇವತ್ತ ದಕ್ಷಿಣ ಕರ್ನಾಟಕ ಮಂಡ್ಯ ಅಂತ ಒಂದು ಜಿಲ್ಲೆಯಲ್ಲಿ, ಮದ್ದೂರ್ ಅಂತ ಊರಲ್ಲಿ ಹಿಂದೂ ಪರವಾಗಿ ಇವತ್ತು ಧ್ವನಿಯನ್ನು ಎತ್ತಿದೆ. ನಾವು ವಿನಂತಿ ಮಾಡ್ಕೋತೀನಿ ಸಮಸ್ತ ಕರ್ನಾಟಕದ ಹಿಂದೂ ಬಾಂಧವರಿಗೆ, ಈ ಭ್ರಷ್ಟ ಅಡ್ಜಸ್ಟ್ಮೆಂಟ್ ಸರ್ಕಾರಗಳು ನಮ್ಗೆ ಬೇಕಾಗಿಲ್ಲ. ಇವರು ಮಕ್ಕಳು ಮೊಮ್ಮಕ್ಕಳು ಇವ್ರು ಯಾರೂ ಉದ್ಧಾರ ಮಾಡಲ್ಲ, ಇವರು ತಾವೇ ಉದ್ಧಾರ ಮಾಡ್ಕೋದು. ದಲಿತ ಲೀಡರ್ಗಳು ತಮ್ಮ ಉದ್ಧಾರ, ಲಿಂಗಾಯತ ಲೀಡರ್ಗಳು ತಮ್ಮ ಉದ್ಧಾರ, ಒಕ್ಕಲಿಗ ಲೀಡರ್ ತಮ್ಮ ಉದ್ಧಾರ, ಹಿಂದುಳಿದ ವರ್ಗದವ್ರು ತಮ್ಮ ಉದ್ಧಾರ. ಬಾಯಿ ತೆಗೆದ್ರೆ ನಾನು ಮುಸಲ್ಮಾನನಾಗ್ತೇನೆ, ಮೊದಲು ಈಗ ಆಗೋ ಮಗನೇ, ಮತ್ತೆ ನಮ್ಮ ಸಿದ್ದರಾಮಯ್ಯ ಅವ್ರು ಹೇಳ್ತಾರ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ಮುಸಲ್ಮಾನನಾಗ್ತೀನಿ. ನೋಡಿ ಎಂತ ಶ್ರೇಷ್ಠ ಮತ ನಮ್ಮ ಕಡೆ. ಸಿದ್ದರಾಮಯ್ಯರ ಜನಾಂಗಕ್ಕೆ ಹಾಲು ಮತ ಅಂತ ಕರೀತಾರೆ. ಯಾಕೆ ಹಾಲು ಮತ ಕರೀತಾರಂದ್ರೆ ಸ್ವಚ್ಛವಾದಂತ ಸ್ವಚ್ಛ ಮನಸ್ಸಿನ ಒಂದು ಸಮುದಾಯ ಕೈ ಅಂತ ಸಮಾಜದಾಗ ಹುಟ್ಟಿದಂತ ಸಿದ್ದರಾಮಯ್ಯ ನಾ ಸಾವಿರ ಗಡ್ಡೆ ಬಿಡ್ತೀನಿ ಅಂತ. ನಮ್ಮ ಹಿಂದೂಗಳ ಪೇಟ ರೇಷ್ಮಿ ಪಟಕ ಅಂತ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ, ಅದನ್ನ ಹಾಕ್ಲಿಕ್ಕೆ ಬಂದ್ರೆ ಕಿತ್ತು ಒಯ್ತಾರೆ, ಕುಂಕುಮ ಹಾಕ್ಲಿಕ್ಕೆ ಬಂದ್ರೆ ಏ ಬೇಡ ಗೆಟ್ಟಾಗ್ತಾರೆ. ಆದ್ರೆ ಸಾಬೂರು ಟೊಪ್ಪಿ ಬರ್ತಾರೆ. ಸಿದ್ದರಾಮಯ್ಯ ನೀವು ನಿಜವಾಗಿ ಜಾತ್ಯತೀತವಾಗಿ ನೀವು ಇದ್ದಿದ್ರೆ ಮುಸಲ್ಮಾನರ ಟೊಪ್ಪಿಗೆ ಎಷ್ಟು ಜೋರ ಹಾಕೋತಿರಲ್ಲ, ಹಿಂದೂಗಳ ಕುಂಕುಮ ಪೇಟ ನೀವು ಸುತ್ಕೋತಿದ್ರಿ. ಯಾಕೆ ನಿಮಗೆ ಹಿಂದೂಗಳ ಕುಂಕುಮ ಮೇಲೆ ಸಿಟ್ಟು? ಅಷ್ಟೇ ಅಲ್ಲ ಬಂಧುಗಳೇ, ಇವತ್ತು ಅಸೆಂಬ್ಲಿ ಮಾತಾಡಿದ್ನಲ್ಲ ಮೊನ್ನೆ, ನಮ್ಮ ಹಬ್ಬಕ್ಕೆ DJ ಹತ್ತಿದ್ರೆ ಬ್ಯಾನ್ ಆಗ್ತದೆ, ದಿನ 5 ಸಲ ಹೋಗಿರ್ತಾರಲ್ಲ.
ಇವತ್ತ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಆ ನಿಮ್ಮ ನಮಾಜ ನಿಮ್ಗೆ ಅಟ್ಟೆ ಕೇಳಿಸ್ಬೇಕು, ಹಿಂದೂಗಳು ಕೇಳಿಸಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳೈತಿ. ಹೇಳಿದ ಇಲ್ಲ? ಮತ್ತಿಟ್ಟು ಜೋರ್ ಜೋರ ಒದರ್ತಾರ. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್, ನಿಮ್ ತಾಕತ್ತೈತೆ ಗೃಹ ಮಂತ್ರಿಗಳೇ, ನಾಳೆನೆ ಅನಧಿಕೃತ ಮಸೀದಿಗಳ ಮೇಲೆ ಮೈಕ್ ಕಿತ್ತೋಗುವಂತ ತಾಕತ್ ನಿಮ್ಗೆ ಇದೆಯಾ? ನೀವು ಬರೇ ಮುಸ್ಲಿಮರ ಏಜೆಂಟ್ರ ಕೆಲಸ ಮಾಡಕತ್ತೀರಿ. ಎಲ್ಲಾ ಹಿಂದೂಗಳ ಓಟು ಬಿದ್ದ ಮ್ಯಾಗ ಮುಸಲ್ಮಾನರು ಓಟ್ ಬಿದ್ರೆ ಅಟ್ಟೆ ಹಾಕ್ಸಿ ಬರ್ತೀರಿ. ಯಾಕಂದ್ರೆ ಮುಸ್ಲಿಮರ ಓಟ್ ಮ್ಯಾಗನೆ ಈ ಸರ್ಕಾರ ನಾಲ್ಕು 1,30,000 ಅದಾರ ಅವ್ರು. ನಮ್ಮ ಹಿಂದೂಗಳು 1,60,000 ಅದಾರ. ಮೊನ್ನೆ ಸಿದ್ದರಾಮಯ್ಯ.